ನಿಮ್ಮ ಕೈ, ಆಮೇಲೆ ನೀವು ಬೆಲ್ಟ್ ಹಾಕೊಂಡಿರ್ತಾರಲ್ಲ, ಹಾಫ್ ಡ್ರೆಸ್ ಹಾಕೊಂಡಿರ್ತಾರಲ್ಲ, ಅಲ್ಲಿ ಅಂದರೆ ಬೆನ್ನು, ನಮ್ಮ ಕುತ್ತಿಗೆ ಭಾಗ, ನಮ್ಮ ಕಾಲು, ಕೈ ಎಷ್ಟೇ ಕಪ್ಪಾಗಿರಲಿ ರೀ, ಅದನ್ನು ಲೈಟನ್ ಮಾಡುವಂಥ ಕೆಲಸ ಮಾಡುತ್ತೆ, ಅದನ್ನು ಬ್ರೈಟನ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಮನೆ ಮದ್ದು. ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನ ನೀವು ನಂಬೋಕ್ಕಾಗೋದಿಲ್ಲ ರೀ. ನಿಮ್ಮ ಕಣ್ಣನ್ನು ನೀವೇ ನಂಬೋದಿಲ್ಲ, ಅಷ್ಟೊಂದು ಸಖತ್ತಾಗಿರುತ್ತೆ. ಮ್ಯಾಜಿಕ್ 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 ಅಂತ ಹೇಳ್ಬೋದು ಈ ಒಂದು ಪರ್ಮನೆಂಟ್ ಬಾಡಿ ಲೋಷನ್ ಅಂತ ಅಂದ್ರೆ, ಸಾರಿ ರೀ, ಪರ್ಮನೆಂಟ್ ಬ್ರೈಟ್ನಿಂಗ್ ಲೋಷನ್ ಅಂತ ಹೇಳ್ಬೋದು ಇದಕ್ಕೆ. ಅಷ್ಟೊಂದು ಸೂಪರಾಗಿದೆ ಈ ಒಂದು ಹೋಮ್ ರೆಮಿಡಿ ಬಂದುಬಿಟ್ಟು. ನೀವು ಹಚ್ಕೊಳ್ತಿರಲ್ಲ, ಇದನ್ನು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂತಂದ್ರೆ ಇಷ್ಟೊಂದು ಬ್ರೈಟ್ನಿಂಗ್ ಆಗುತ್ತೆ ರೀ ನಿಮ್ಮ ಸ್ಕಿನ್ನ. ಸೊ ಎಲ್ಲರೂ ಹೌವಾರ್ತಾರೆ, ಏನೋ ಯೂಸ್ ಮಾಡ್ಲಿಕ್ಕತ್ತಿರ್ಬೋದು ಅಥವಾ ಪಾರ್ಲರ್ಗೆ ಹೋಗಿ ಬರ್ತಿರ್ಬೋದು ಇವರು ವಾರಾನು ಅಂತ ಹಿಂಗೆ ತಿಳ್ಕೊತಾರೆ. ಅಷ್ಟೊಂದು ಬ್ರೈಟ್ನಿಂಗ್ ಆಗುತ್ತೆ ನಿಮ್ಮ ಸ್ಕಿನ್, ಅಷ್ಟೊಂದು ವೈಟ್ನಿಂಗ್ ಆಗುತ್ತೆ. ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಸಹಿತ ಅದನ್ನು ದೂರ ಮಾಡುವಂಥ ಒಂದು ಒಳ್ಳೆಯ ಗುಣ ಅದ ರೀ ಈ ಒಂದು ಮನೆ ಮದ್ದಿಗೆ. ನಾವು ಇಲ್ಲಿ ಯಾವುದೇ ಅಫೋರ್ಡೆಬಲ್ ಆಗಿರುವಂಥ, ಅಂದರೆ ಜಾಸ್ತಿ ದುಡ್ಡು ಇರುವಂಥ ವಸ್ತುಗಳನ್ನು, ಇಂಗ್ರೀಡಿಯೆಂಟ್ಸ್ನ ನಾವಿಲ್ಲಿ ಯೂಸ್ ಮಾಡ್ಲಿಕ್ಕತ್ತಿಲ್ಲ. ನಿಮಗೆ ಆರಾಮಾಗಿ ಮನೆಯೊಳಗೆ ಸಿಗ್ತಾವೆ. ಸೊ ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಿಮ್ಮ ಪರ್ಮನೆಂಟ್ ಬಾಡಿ ಬೆಳ್ಳಗಾಗುತ್ತೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಮ್ಯಾಜಿಕ್ ಮನೆ ಮದ್ದನ್ನು ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಒಂದು ಒಳ್ಳೆಯ ಬಾಡಿ ಲೋಷನ್ ಸಿಗಲಿ. ಆಮೇಲೆ ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಇದನ್ನು ಇಷ್ಟೊಂದು ಖರೇನ ನಿಮಗೆ ಹೆಂಗೆ ಹೇಳ್ಬೇಕು ರೀ, ಇಷ್ಟೊಂದು ಸೂಪರಾಗಿದೆ ಈ ಒಂದು ಸಮ್ಮರ್ ಸೀಸನ್ಗೆ. ಇದು ನಮಗೆ ಒಂದು ಫ್ರೆಶ್ನೆಸ್ ಫೀಲ್ ಕೊಡುತ್ತೆ ರೀ, ಒಂದು ಘಮ್ ಅಂತ ಸ್ಮೆಲ್ ಬರುತ್ತೆ. ನೀವು ಯಾವ ಡಿಯೋಡ್ರೆಂಟ್ ಅಂದ್ರೆ ಯಾವುದು ಪರ್ಫ್ಯೂಮ್ ಸೆಂಟ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ಒಂದು ಬಾಡಿ ಲೋಷನ್ ಇದ್ದು ಬಿಟ್ರೆ ಸಾಕು ರೀ. ನಿಮ್ಮ ಹತ್ರ ನಿಮ್ಮ ಮನೆಯೊಳಗೆ ಯಾವ್ದು ಬೇಕಾದ ಬಾಡಿ ಲೋಷನ್ ಇರಲಿ. ಈಗ ಒಬ್ಬೊಬ್ರಿಗೆ ಹೆಂಗಾಗುತ್ತಪ್ಪ ಅಂತಂದ್ರೆ, ಈಗ ಒಬ್ಬೊಬ್ಬರಿಗೆ ಬಾಡಿ ಲೋಷನ್ ಯೂಸ್ ಮಾಡಿದರೂ ಸಹಿತ ಸ್ಕಿನ್ ಒಬ್ಬೊಬ್ರದ್ದು ಡಲ್ ಆಗುತ್ತೆ ರೀ. ಬಟ್ ಇವತ್ತು ನಾ ಮಾಡಿ ತೋರಿಸ್ಲಿಕ್ಕತ್ತೇನಲ್ಲ, ನಿಮ್ದು ಒಂದೇಳೆ ಬಾಡಿ ಲೋಷನ್ ಯೂಸ್ ಮಾಡಿದಾಗ ಸ್ಕಿನ್ ಡಲ್ ಆದರೂ ಕೂಡ ಇದು ಬ್ರೈಟ್ನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಅಷ್ಟೊಂದು ಒಂದು ಒಳ್ಳೆ ವರ್ಕ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ಬ್ರೈಟ್ನಿಂಗ್ ಮಾಡಲಿಕ್ಕೆ, ಫೇರ್ ಮಾಡಲಿಕ್ಕೆ ಇದೊಂದು. ನಾ ಇಲ್ಲಿ ಒಂದಿಷ್ಟು ನಿಮಗೆ ಬಾಡಿ ಲೋಷನ್ ತೋರಿಸಿದೆ, ನಿಮ್ಮ ಹತ್ರ ಯಾವುದದ ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ನಾನಿಲ್ಲಿ ವ್ಯಾಸ್ಲಿನ್ ಅವ್ರದ್ದು ಯೂಸ್ ಮಾಡಿ ತೋರಿಸ್ಲಿಕ್ಕತ್ತೀನಿ. ನಾ ಆಲ್ರೆಡಿ ಇದನ್ನೆಲ್ಲ ಯೂಸ್ ಮಾಡೀನಿ ರೀ. ಸೊ ನನಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಮೇಲೆ ನಾನು ನಿಮ್ಮ ಜೊತೆಗೆ ಅದಕ್ಕೆ ಸ್ವಲ್ಪ ಹಾಕ್ಕೊಂಡೀನಿ. ನೀವು ಯಾಕೆ ಸ್ವಲ್ಪ ಹಾಕ್ಕೊಂಡ್ರಿ ಅಂತೆಲ್ಲ ಕೇಳಲಿಕ್ಕೆ ಹೋಗ್ಬ್ಯಾಡ್ರಿ. ನಾನು ನಿಮಗೆ ತೋರಿಸೋ ಸಲುವಾಗಿ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡೀನಿ. ನನ್ನ ಹತ್ರ ಭಾಳಷ್ಟು ನಾನು ಆಲ್ರೆಡಿ ಮಾಡಿ ಇಟ್ಕೊಂಡೀನಿ. ಅದರಿಂದ ಒಳ್ಳೆ ಎಫೆಕ್ಟ್, ಒಳ್ಳೆ ರಿಸಲ್ಟ್ ರೀ. ಖರೇನ ನೀವು ನಂಬೋಕ್ಕಾಗೋದಿಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಆಮೇಲೆ ಗ್ಲೋಯಿಂಗ್, ಬ್ರೈಟ್ನಿಂಗ್, ಫೇರಿಂಗ್ ಅಂತ ಹೇಳ್ಬೋದು. ಆಮೇಲೆ ನಮ್ಮ ಸ್ಕಿನ್ನು ಕೂಡ ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರುತ್ತೆ, ಫ್ರೆಶ್ನೆಸ್ ಫೀಲ್ ಅನ್ನಿಸುತ್ತೆ ನಿಮಗೆ. ಈಗ ಆಫೀಸ್ಗೆಲ್ಲ ಹೋಗೋರಿಗೆ, ಮನೆಯೊಳಗಿದ್ರೆ ಏನಾಯ್ತು ರೀ, ಮನೆಯೊಳಗೂ ಹಚ್ಕೊಳ್ಬೋದು ನೀವು ಆಫೀಸ್ಗೆ. ಆಮೇಲೆ ಎಲ್ಲೇ ಹೋದ್ರೂ ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರುತ್ತೆ. ಪಕ್ಕಕ್ಕಿರೋರು ಸಹಿತ ಇಷ್ಟೊಂದು ಘಮ್ಮಂತ ಸ್ಮೆಲ್ ಯಾವ ಪರ್ಫ್ಯೂಮ್ ಹಾಕ್ಕೊಂಡಿರ್ಬೋದು ಅಂತ ಯೋಚನೆ ಮಾಡಿರ್ಬೇಕು ರೀ ಅವ್ರು. ಅಷ್ಟೊಂದು ಘಮ್ಮಂತ ಸ್ಮೆಲ್ ಬರುತ್ತೆ ಈ ಒಂದು ಬಾಡಿ ಲೋಷನ್, ಈ ಒಂದು ಬ್ರೈಟ್ನಿಂಗ್ ಬಾಡಿ ಲೋಷನ್. ಸೊ ನಾನಿಲ್ಲಿ ಒಂದು ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿಟ್ಕೊಳ್ರಿ, ಒಂದು 200 ml ಇಲ್ಲಿ ನೀವು ಬಾಡಿ ಲೋಷನ್ ತೊಗೊಂಡ್ರೆ ನಿಮ್ಮ ಹತ್ರ ಯಾವುದಾದ್ರು ಒಂದು ತೊಗೊಂಡ್ರೆ ಅದಕ್ಕೆ ಒಂದು 2 ಸ್ಪೂನ ಅಥವಾ 2ರಿಂದ 3 ಸ್ಪೂನು ಇಲ್ಲಿ ಗ್ಲೀಸ್ರಿನ್ ಆ್ಯಡ್ ಮಾಡಿಕೊಳ್ರಿ. ಎಲ್ಲ ಬಾಡಿ ಲೋಷನ್ ಒಳಗೆ ಗ್ಲೀಸ್ರಿನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಹಾಗಾಗಿ ಇರಲಿ ಬಿಡಲಿ ನಾವು ಆ್ಯಡ್ ಮಾಡ್ಕೊಂಬಿಡೋಣ ರೀ. ಇದು ರೇಡಿಯಂಟ್ ಸ್ಕಿನ್ ಹೈಲರಾನಿಕ್ ಅಂತ ಹೇಳ್ತಾರೆ, ನೀವು ಕೇಳಿರ್ತೀರಿ ಹೆಸರು ಈ ಒಂದು ಅಡ್ವರ್ಟೈಸ್ಮೆಂಟ್ ಮಾಡುವಾಗೆಲ್ಲ. ಆ ಹೈಲರಾನಿಕ್ ಅಂತ ಯಾಕೆ ಹೇಳ್ತಾರಂದ್ರೆ ಅದ್ರೊಳಗೆ ಬ್ರೈಟ್ನಿಂಗ್ ಮಾಡುವಂಥ ಒಂದು ಶಕ್ತಿ ಇರುತ್ತೆ ರೀ. ಸೊ ಹಾಗಾಗಿ ನಾವಿಲ್ಲಿ ಗ್ಲೀಸ್ರಿನ್ನ ಆ್ಯಡ್ ಮಾಡ್ಕೊಳಿಕತ್ತೀವಿ. ಗ್ಲೀಸ್ರಿನ್ ಏನು ಮಾಡುತ್ತಪ್ಪ ಅಂದ್ರೆ ನಮ್ಮ ಬಾಡಿ ಒಳಗಿರುವಂಥ ಎಲ್ಲ ಹೊಲಸನ್ನು ತೆಗೆದು ಹಾಕುತ್ತೆ ರೀ. ಆಮೇಲೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟಾಗಿಡುತ್ತೆ, ಆಮೇಲೆ ನಮ್ಮ ಸ್ಕಿನ್ನನ್ನು ಫೇರಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ, ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಮಾಡುತ್ತೆ. ಸೊ ಅದನ್ನು ಕೂಡ ನಾ ಇಲ್ಲಿ ಒಂದು ಅಂದರೆ 200 ml ತೊಗೊಂಡ್ರೆ ನಿಮ್ಗೆ ಎಷ್ಟು ಹಾಕೋಬೇಕಂತ ಹೇಳಲಿಕತ್ತೀನಿ ರೀ. ನಾ ಇಲ್ಲಿ ಒಂದು 3ರಿಂದ 4 ಚಮಚ ತೊಗೊಂಡು ಅಂದ್ರೆ 50 ml ತೊಗೊಂಡೇನೆ. ಹಾಗಾಗಿ ನಾ ಇಲ್ಲಿ ಅರ್ಧ ಅರ್ಧ ಸ್ಪೂನ್ ನಿಮಗೆ ಹಾಕಿ ತೋರಿಸ್ಲಿಕತ್ತೀನಿ ಎಲ್ಲ. ಸೊ ನೀವು ಸ್ಟಾರ್ಟಿಂಗಿಗೆ ಇಲ್ಲಪ್ಪ ನಾವು ಸ್ವಲ್ಪ ಮಾಡಿ ನೋಡ್ತೇವೆ, ಆಮೇಲೆ ನಾವು ಜಾಸ್ತಿ ಮಾಡ್ಕೋತೀವಿ, ಚಲೋ ಒಂದು ರಿಸಲ್ಟ್ ಬಂದ್ರೆ ಅಂಥೇಳಿ. ಸೊ ನೀವು ಜಾಸ್ತಿನೇ ಮಾಡಿಡ್ಬೋದು ರೀ ಸ್ಟಾರ್ಟಿಂಗಿಗೆ. ಇದಕ್ಕೇ ಫುಲ್ ಇದಕ್ಕೆ ನೀವು ಬಾಡಿ ಲೋಷನ್ ಅನ್ನೋದನ್ನು ಮರೆತು ಹೋಗ್ತೀರಿ. ನೀವು ಮನೆಯೊಳಗೆ ಇಷ್ಟೆಲ್ಲ ಗೊತ್ತಿದ್ರೆ ನಾನು ಯಾಕೆ ತರ್ತಿದ್ನೋ ಮಾರಾಯ ಅಷ್ಟು ರೊಕ್ಕ ಕೊಟ್ಟಂತ ಯೋಚನೆ ಮಾಡ್ತೀರಿ ನೀವು. ನಾ ಇಲ್ಲಿ ಕಿಚನ್ ಒಳಗೆ ಯೂಸ್ ಮಾಡುವಂಥ ಹಲ್ದಿ ಅಂದ್ರೆ ಟರ್ಮರಿಕ್ ಏನರದು ಅರಿಶಿನಾನೇ ಒಂದು ಪಿಂಚ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ರೋಗನ್ ಅವ್ರದ್ದು ಬಾದಾಮ್ ಆಯಿಲ್ ಹಾಕ್ಕೊಂಡೀನಿ, ಅದನ್ನು ಕೂಡ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಅಂದ್ರೆ ನಾ ಇಲ್ಲಿ ಒಂದು 50 ml ತೊಗೊಂಡೇನಿ ರೀ, ಹಾಗಾಗಿ ನಾ ಇಲ್ಲಿ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ನೀವು ಜಾಸ್ತಿ ತೊಗೊಂಡ್ರೆ ಅದನ್ನು ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ರಿ. ಸೊ ಇಷ್ಟೊಂದು ಘಮ್ಮಂತ ಸ್ಮೆಲ್ ಬರ್ಲಿಕತ್ತದ ಖರೆ ಅಂದ್ರೆ ವಾವ್ ಸಖತ್ತಾಗಿದ್ರೆ ಇಷ್ಟೊಂದು ಫ್ರೆಶ್ನೆಸ್ ಫೀಲ್ ಅನಿಸುತ್ತೆ ನಿಮಗೆ. ಇದನ್ನು ನಿಮ್ಮ ಅಂಡರ್ ಆರ್ಮ್ಸ್ಗೂ ಸಹಿತ ಯೂಸ್ ಮಾಡ್ಕೋಬೋದು, ಅಷ್ಟೊಂದು ಘಮ್ ಅಂತ ಸ್ಮೆಲ್ ಬರ್ಲಿಕತ್ತದ. ನೀವು ಯಾವುದೇ ಒಂದು ರೋಲಾನ್ ಹಚ್ಕೊಳ್ಳೋದು ಅದು ಅವಶ್ಯಕತೆನೇ ಇಲ್ಲರಿ. ನಿಮ್ಮದು ನ್ಯಾಚುರಲಾಗಿ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಇವಾಗ ನೋಡಿ ಸ್ಲೀವ್ಲೆಸ್ ಎಲ್ಲ ಹಾಕೊಂಡಾಗ ಅಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಗೊತ್ತಿರುತ್ತೆ ನಿಮಗೆ. ಅಲ್ಲಿ ರಿಮೂವ್ ಮಾಡಿದಾಗ ಹೇರ್ಸ್ ಎಲ್ಲ ಬ್ಲ್ಯಾಕ್ ಅನಿಸುತ್ತೆ. ಸೊ ಅದೆಲ್ಲ ಬ್ರೈಟ್ನಿಂಗ್ ಆಗುತ್ತೆ ನಿಮಗೆ, ವೈಟ್ನಿಂಗ್ ಆಗುತ್ತೆ ರೀ. ಅಲ್ಲೆಲ್ಲ ಎಲ್ಲರೂ ಕೇಳ್ತಾರೆ ಏನು ಹಚ್ಕೊಳ್ತಿರ್ಬೋದು ನೀವು, ಬ್ರೈಟ್ನಿಂಗ್ ಇರುತ್ತಲ್ಲ ಸ್ಕಿನ್, ಗ್ಲೋ ಇರುತ್ತಲ್ಲ, ಅಲ್ಲಿ ನಿಮ್ಮದು ಬ್ಲ್ಯಾಕ್ ಇರುತ್ತಲ್ಲ, ಪ್ರತಿಯೊಬ್ಬರದ್ದು ಬ್ಲ್ಯಾಕ್ ಇರುತ್ತೆ ಅಂತೇಳಿ ಖಂಡಿತ ಕೇಳೇ ಕೇಳ್ತಾರೆ. ಸೊ ನಾ ಇಲ್ಲಿ ಒಂದು ಅರ್ಧ ಸ್ಪೂನು ಮತ್ತು ಗುಲಾಬ್ ಜಲ್ಲನ್ನು ಆ್ಯಡ್ ಮಾಡ್ಕೊಂಡೀನಿ. ನಾನು ನಿಮಗೆ ಹೇಳಿದೆ ಗುಲಾಬ್ ಜೆಲ್, ಆಮೇಲೆ ಈ ಒಂದು ಬಾದಾಮ್ ಆಯಿಲ್, ಆಮೇಲೆ ಈ ಗ್ಲೀಸ್ರಿನ್, ಇವೆಲ್ಲ ಇಷ್ಟೊಂದು ಕಾಂಬಿನೇಷನ್ ಸಖತ್ತಾಗಿದೆ ರೀ. ನಿಮ್ಮ ಸ್ಕಿನ್ನಲ್ಲಿ ಒಂದು ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತಾವೆ ರೀ, ಕೈಗೆ ಕಾಲಿಗೆ ಇಂಥವೆಲ್ಲ. ಸೊ ಅವನ್ನೆಲ್ಲ ಪರ್ಮನೆಂಟಾಗಿ ಕಿತ್ತೊಗೆಯುವಂಥ ಕೆಲಸ ಮಾಡುತ್ತೆ. ನೀವು ಇದನ್ನು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮಗೆ 1, 2, 3 ದಿನದೊಳಗೆ ಸಖತ್ತಾಗಿರುವಂಥ ರಿಸಲ್ಟ್ ನಿಮಗೆ ವಿಸಿಬಲ್ಲಾಗಿ ಕಾಣಿಸುತ್ತೆ, ಸೂಪರಾಗಿರುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಈ ಸಮ್ಮರ್ನಾಗ ಒಂದು ಒಳ್ಳೆ ಪರ್ಮನೆಂಟ್ ಬೆಳ್ಳಗಾಗುವಂಥ ಒಂದು ಬಾಡಿ ಲೋಷನ್ ಸಿಗಲಿ, ನಿಮ್ಮನ್ನು ಕೂಡ ಅವರು ನೆನೆಸ್ತಾರೆ. ಅಷ್ಟೊಂದು ಸೂಪರಾಗಿದ್ರಿ ಈ ಒಂದು ಪರ್ಮನೆಂಟ್ ಬಾಡಿ ಲೋಷನ್ ಅಂತ ಹೇಳಿ, ಪರ್ಮನೆಂಟ್ ಬ್ರೈಟ್ನಿಂಗ್ ಬಾಡಿ ಲೋಷನ್ ಅಂತ ಹೇಳ್ಬೋದು. ಸೊ ನನ್ನ ಚಾನಲ್ನಲ್ಲಿ ಹೇರ್ಗೆ ಸಂಬಂಧಿಸಿದಂಗೆ, ಆಮೇಲೆ ಸ್ಕಿನ್ಗೆ ಸಂಬಂಧಿಸಿದಂಗೆ, ಆಮೇಲೆ ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ ನೀವು ನಿಮ್ಮ ಬೆಲ್ಲಿ ಫ್ಯಾಟನ್ನು, ನಿಮ್ಮ ವೇಟ್ ಲಾಸ್ನ ಕಡಿಮೆ ಮಾಡ್ಬೋದು ಅಂತ ಒಂದು ಡ್ರಿಂಕ್ಸ್ನೆಲ್ಲ ಹಾಕೀನಿ. ಸೊ ನೀವು ಕೂಡ ನೋಡಿರಿ, ನಿಮ್ಮ ಹೆಲ್ಪ್ ಅಂದರೆ ನಿಮ್ಮ ಒಂದು ಸ್ಟೈಲನ್ನು, ಅಂದ್ರೆ ಒಂದು ನಿಮ್ಮ ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರಿ. ಆಮೇಲೆ ನಾ ಹೇಳ್ದೆ, ನೀವು ಇದನ್ನು ಕುತ್ತಿಗೆ ಭಾಗಕ್ಕೆ, ಅಂಡರ್ ಆರ್ಮ್ಸ್, ಆಮೇಲೆ ಕೈಗೆ, ಕಾಲಿಗೆ, ನಿಮ್ಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿದೆ, ಸನ್ ಬರ್ನ್ ಆಗಿದೆ, ಆಮೇಲೆ ಎಲ್ಲೆಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಿದ್ದಾವೆ, ನಿಮ್ಮ ಸ್ಕಿನ್ ಒಂಥರ ಸುಕ್ಕಾಗಿದೆ, ಡ್ರೈ ಆಗಿದೆ, ಎಲ್ಲನೂ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋದ್ರೊಳಗೆ ಮೊದಲನೇ ಸ್ಥಾನ ಹೊಂದಿದೆ ಈ ಒಂದು ಬಾಡಿ ಲೋಷನ್. ಮತ್ತೆ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.